ಏನ್ ಸರ್, 1,000 ರೂಪಾಯಿ 100 ರೂಪಾಯಿ ಜಾಸ್ತಿ ಮಾಡ್ಬಿಟ್ರೆ ಕೊಬ್ಬರಿಗೆ. ನಾನು ಕೊಬ್ಬರಿಗೆ ಜಾಸ್ತಿ ಮಾಡಿಸೋದು ಇವತ್ತೇನು 15,000 16,000 ಮಾರ್ಕೆಟ್ ಇದೆ. ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ನಾವ್ ಯಾವಾಗ ಇಂಟರ್ಫಿಯರ್ ಆಗ್ಬೇಕು ಅಂದ್ರೆ ಎಲ್ಲ ಮಾರ್ಕೆಟ್ ಅಲ್ಲಿ ಕಡಿಮೆ ಆದಾಗ ಮಾತ್ರ. ಮಾರ್ಕೆಟ್ ನಮ್ಗಿನ್ನ ಜಾಸ್ತಿ ಇದೆ. ಅಷ್ಟು ದುಡ್ಡನ್ನ ಏಕಕಾಲದಲ್ಲಿ 27,000 ಕುಟುಂಬಗಳಿಗೆ ಹಣವನ್ನು ಹಾಕ್ತಕ್ಕಂಥದ್ದು ನಿಮ್ಮ ಸೋಮಣ್ಣ ಮಾಡಿದ್ದಾರೆ ಸ್ವಾಮಿ. 10 ವರ್ಷದಲ್ಲಿ ಯಜಮಾನ್, आपको मैं बोल रहा हूं, 10 बस में आप जाको आइए जम्मू कश्मीर, आप जाको आइए वेस्ट बंगाल, आप जाको आइए दूसरा दूसरा आपका क्या किधर किधर है, कैसा है भारत देखी ಎಲ್ಲ ಕೈ ಮುಗಿತಿದ್ರೆ ಎಲ್ಲ ಒಂದ್ ಕಡೆ ನನ್ನ ಜನ ದೇವ್ರ ಕಂಡ್ರೆ ನಿಮ್ಮ MLA ಬಸವಣ್ಣನೇ. ಆ ಬಸವಣ್ಣನ ನೋಡಿಲ್ಲ, ಈ ಬಸವಣ್ಣನ ನೋಡಿದ್ದೀವಿ. ಹೆಣ್ಮಗಳು ತುರುವೇಕೆರೆಯಿಂದ ಮಾತಾಡ್ತಾ ಹೇಳ್ತಾರೆ, ನನಗೆ ಎರಡು ಮಕ್ಕಳಿದ್ದಾರೆ, ನನ್ನ ಯಜಮಾನ ಡ್ರಿಂಕ್ಸ್ ಮಾಡ್ತಾರೆ, ಏನಿಲ್ಲ, ಮಳೆಯಲ್ಲಿ ಬಂದ್ರೆ ಮಳೆ ಸೋರ್ತಾ ಇದೆ, ನಿಮ್ಮ ಕೊಬ್ಬರಿಯಿಂದ ನನಗೆ ಇಷ್ಟು ಸಾವಿರ ಇಷ್ಟು ಲಕ್ಷ ದುಡ್ಡು ಬರಬೇಕು, ದಯಮಾಡಿ ಕೊಟ್ರೆ ಆ ಮನೆ ರಿಪೇರಿ ಮಾಡ್ಕೊತೀನಿ ಅಂತ. ನನಗೆ ಅವತ್ತು ನಿದ್ರೆ ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ಹೋಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಹಿಡಿದು ಕೈ ಕಾಲು ಹಿಡಿದು ಮತ್ತೊಂದು ಮಾಡ್ದೋ ಮಗದೊಂದು ಮಾಡ್ದು, ಅಷ್ಟು ದುಡ್ಡನ್ನ ಏಕಕಾಲದಲ್ಲಿ 27,000 ಕುಟುಂಬಗಳಿಗೆ ಹಣವನ್ನು ಹಾಕ್ತಕ್ಕಂಥದ್ದು ನಿಮ್ಮ ಸೋಮಣ್ಣ ಮಾಡಿದ್ದಾರೆ ಸ್ವಾಮಿ. ನನಗೊಂದು ಆಸೆ ಇದೆ, ಏನ್ ಸರ್, 1,000 ರೂಪಾಯಿ 100 ರೂಪಾಯಿ ಜಾಸ್ತಿ ಮಾಡ್ಬಿಟ್ರೆ ಕೊಬ್ಬರಿಗೆ. ನಾನು ಕೊಬ್ಬರಿ ಜಾಸ್ತಿ ಮಾಡಿಸೋದು ಇವತ್ತೇನು 15,000 16,000 ಮಾರ್ಕೆಟ್ ಇದೆ. ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ನಾವ್ ಯಾವಾಗ ಇಂಟರ್ಫಿಯರ್ ಆಗ್ಬೇಕು ಅಂದ್ರೆ ಎಲ್ಲ ಮಾರ್ಕೆಟ್ ಅಲ್ಲಿ ಕಡಿಮೆ ಆದಾಗ ಮಾತ್ರ. ಮಾರ್ಕೆಟ್ ನಮ್ಗಿನ್ನ ಜಾಸ್ತಿ ಇದೆ, ಅದಕ್ಕೋಸ್ಕರವಾಗಿ ಅದನ್ನು ನಾವು ದಾರಿಗೆ ತರ್ತೀವಿ. ಅದಕ್ಕೆ ತಾವೇನು ಇದು ಮಾಡ್ಬೇಕಾಗಿಲ್ಲ.